ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಇವತ್ತು ನಾವಿದ್ದೇವೆ, ಆಕ್ಚುಲಿ ನಾವು ಎಲ್ಲಿದ್ದೇವೆ ಅಂತ ಹೇಳುವ ಪರಿಸ್ಥಿತಿಯಲ್ಲೂ ಕೂಡ ಇಲ್ಲ. ಆದ್ರೂ ಹೇಳೋದಾದ್ರೆ ಕಾರ್ಕಳದ ವೆಂಕಟರಮಣ ದೇವಸ್ಥಾನದ ಸಮೀಪ ಸಾಲ್ಮರದ ಪಕ್ಕದಲ್ಲಿರುವಂತಹ ಒಂದು ಟ್ರೆಂಡ್ಸ್ ಅಂಗಡಿಯ ಸಮೀಪದಲ್ಲಿ ಇಲ್ಲಿ ಹೊಂಡ ಗುಂಡಿಗಳು ರಸ್ತೆಯಲ್ಲಿ ಸೃಷ್ಟಿಯಾಗಿರುವಂತಹ ಬಳಿಯಲ್ಲಿ ನಾನೀಗ ಮಾತಾಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಮಳೆಗಾಲದಲ್ಲಂತೂ ಈ ರಸ್ತೆಗಳಲ್ಲಿ ಹೊಂಡ ಗುಂಡಿಗಳು ಸೃಷ್ಟಿಯಾಗಿ ಅನೇಕ ಅವಾಂತರಗಳಿಗೆ ಕಾರಣವನ್ನ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಅನೇಕ ಅಪಘಾತ ಪ್ರಕರಣಗಳು ಕೂಡ ಇಲ್ಲಿ ಸರಾಗವಾಗಿ ನಡೀತಾ ಇದೆ. ಆದ್ರೂ ಕೂಡ ಇದಕ್ಕೆ ಸಂಬಂಧಿಸಿದಂತಹ ಯಾವುದೇ ಅಧಿಕಾರಿಗಳಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಇಲಾಖೆಗಳು ಯಾವುದೇ ರೀತಿಯ ಒಂದು ಕ್ರಮವನ್ನ ಕೈಗೊಂಡಿಲ್ಲ. ಈ ಬಗ್ಗೆ ಮಾತನಾಡ್ಲಿಕ್ಕೂ ಕೂಡ ಹೋಗ್ತಾ ಇಲ್ಲ. ಪ್ರತಿನಿತ್ಯ ಇದೇ ರಸ್ತೆಯಲ್ಲಿ ಓಡಾಡುವಂತಹ ಅಧಿಕಾರಿಗಳು ಕೂಡ ಇದರ ಬಗ್ಗೆ ನಿರ್ಲಕ್ಷ್ಯವಾದಂತಹ ಧೋರಣೆಯನ್ನು ವಹಿಸ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಜನಗಳು ಏನ್ ಹೇಳ್ತಾರೆ ಅಥವಾ ವಾಹನ ಚಲಾಯಿಸುವಂತಹ ಪ್ರಯಾಣಿಕರಾಗಿರ್ಬೋದು, ಇದೇ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಂತಹ ಜನರ ಇರ್ಬೋದು, ಸಾರ್ವಜನಿಕರು ಈ ಬಗ್ಗೆ ಯಾವ ರೀತಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ ಎಲ್ಲವನ್ನ ಕೂಡ ಅವರಲ್ಲೇ ಕೇಳೋಣ ಬನ್ನಿ.
ಡೈಲಿ ರೂಟಲ್ಲಿ ಹೋಗುವವರು ಈ ರೂಟಲ್ಲಿ ಒಂದು ನಾಲ್ಕೈದು ಸರ್ತಿ ಹೋಗ್ಬೇಕಾಗ್ತದೆ. ಆದಷ್ಟು ಬೇಗ ಒಂದು ಸರಿ ಮಾಡಿದ್ರೆ ಒಳ್ಳೇದಿತ್ತು.
ಇಲ್ಲಿ ಏನ್ ಪ್ರಾಬ್ಲಮ್ ಇದೆ ಆಕ್ಚುಲಿ?
ಪ್ರಾಬ್ಲಮ್ ಏನಂತ ಹೇಳಿದ್ರೆ ಅದನ್ನು ಸರಿ ಮಾಡ್ತಾ ಇಲ್ಲ.
ಅದೇ ಈಗ ಹೊಂಡ ಗುಂಡಿಗಳು ರಚನೆ ಆಗಿದೆ, ಇದು ಯಾವ ರೀತಿ ಅಂದ್ರೆ ಕಳಪೆ ಕಾಮಗಾರಿ ಅಂತ ಹೇಳ್ತೀರಾ ಹೇಗೆ?
ಅದು ನಂಗೆ ಎಕ್ಸಾಕ್ಟ್ ಗೊತ್ತಿಲ್ಲ ಮ್ಯಾಮ್ ಏನ್ ರೀಸನ್ ಅಂತ. ಬಟ್ ನಮ್ಗೆ ಕಾಮನ್ ಜನರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಉಂಟು. ಹೆಲ್ತ್ ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆದ ಪ್ರಾಬ್ಲಮ್ ಅಲ್ವಾ. ಆದಷ್ಟು ಬೇಗ ಏನಂತ ಯಾರದು ಅಥಾರಿಟೀಸ್ ಅಂತ ಹೇಳಿ ನೋಡಿ ಆದಷ್ಟು ಬೇಗ ಸರಿ ಮಾಡೋದು ಒಳ್ಳೇದು. ರಾತ್ರಿ ಅಂತೂ ಬರುವಾಗ ತುಂಬಾನೇ ರಿಸ್ಕ್. ನಾವು ಒಬ್ಬರೇ ಬರ್ತಾ ಇರ್ತೀವಿ ರಾತ್ರಿ 10:30 ಆ ಟೈಮಲ್ಲೆಲ್ಲ ತುಂಬಾ ರಿಸ್ಕ್. ಅದನ್ನೊಂದು ಆದಷ್ಟು ಬೇಗ ಒಂದು ಸರಿ ಮಾಡುವಂದ್ರೆ ನನ್ನ ರಿಕ್ವೆಸ್ಟ್.
ನೆರ್ದ ದುಂಬುಲ ಯಾನ್ ನೆತ್ತ ವಿಡಿಯೋ ಪಾಡ್ದೆ ಸೋಷಿಯಲ್ ಮೀಡಿಯಾಡ್. ಅವು ಪಂಡ ಎಂಕಲ್ನ ಒಂದು ಕಾರ್ಕಳದ ಒಂಜಿ ಪುರಸಭೆದ ಒಂಜಿ ಮೈನ್ ರೋಡ್, ಇನಿ ಎಂಕಲ್ನ ಸ್ಟೇಟ್ ಬ್ಯಾಂಕ್ the opposite the road, ಒಂದು ಪೂರ ಒಂಜಿ ಊರುಗಳ ಒಂಜಿ ಕನೆಕ್ಟಿವಿಟಿ ರೋಡ್. ಒಂದು ಈತ ಒಂಜಿ ಬಂಗ ಆವೊಂದುಂಡು ಇನಿ ತುಲೆ. ಈ ರೋಡ್ ಕನ್ಸ್ಟ್ರಕ್ಷನ್ ಮಲ್ಪುನಕ್ಲೆಗ್ ಒಂಜಿ ಈ ಪುರಸಭೆ ಎಂಕಲ್ನ ಅಲ್ತ ಒಂಜಿ ಕಮಿಟಿ ಆವಡ್, ಪುರಸಭೆ ಎಂಕಲ್ನ ಅಧ್ಯಕ್ಷರಾವಡ್, ಅಲ್ತ ಪ್ರೆಸಿಡೆಂಟ್ ಆವಡ್, ಏರೆಗ್ ಕೊರೊಂದುಲ್ಲೆರ್ ಮೂಲು ಇಂಚಿತ್ನ ಒಂಜಿ ಭ್ರಷ್ಟ ಒಂಜಿ ಕಳಪೆ ಕಾಮಗಾರಿದಕ್ಲೆಗ್ ಒಂಜಿ ಕಾಂಟ್ರಾಕ್ಟ್ ಕೊರೊಂದುಲ್ಲೆರ್. ನೆರ್ದ್ ಜನಕ್ಲೆಗ್ ಪ್ರತಿ ವರ್ಷಲ ಬಂಗ ಆವೊಂದುಂಡು. ಯಾನ್ ಫಸ್ಟಿಗೆ ಬಂತೆ ಅಲ್ತ ಅಡೆಮುಟ್ಟ ಒಂಜಿ ಕಾಂಕ್ರೀಟ್ ರೋಡ್ ಆಂಡ ಮಲ್ಪೆ, ಕಾಂಕ್ರೀಟ್ ರೋಡ್ ಮಲ್ತುಂಡ ಒಂಜಿ ಒಂದು ಏನ ಇನ್ನು ಚರಂಡಿ ಮಲ್ತು ಕಾಂಕ್ರೀಟ್ ರೋಡ್ ಮಲ್ಪೆ, ಅದ ಕರೆಕ್ಟ್ ಆಪುಂಡು ದೇವಸ್ಥಾನ ಪತ್ತದ ಅಡೆಮುಟ್ಟ ಅಂದ್. ಎಂಕಲ್ನ ಮನವಿಗೆ ಏರ್ಲಾ ಒಂಜಿ ತಿರಸ್ಕಾರ ಮಲ್ತೊಲ್ಲೆರ್.
ದಾದ ಪನ್ಪೇರು ಸರ್, ಒಂದು ಅಧಿಕಾರಿ ನಕ್ಲೆಗ್ ಪೋತುಂಡು ಅಂಚನ ವಿಷಯ ಪೂರ ಮಾಹಿತಿ ಪೂರ
ಮಾಹಿತಿ ಅಕ್ಲಿ ಗೊತ್ತ ಅಕ್ಕಳು ಬರೋಂದಿದ್ದೀರಾ ಅವು ಕರ್ತವ್ಯ ಇರ್ನ ಎಂಕಲ್ನ ಪುರಸಭೆದ ಅಧ್ಯಕ್ಷರು ಅಲ್ತ ವೈಸ್ ಪ್ರೆಸಿಡೆಂಟ್ ಬೊಕ್ಕ ಅಲ್ತ ಪುರಸಭೆ ಮೆಂಬರ್ ನಕಲ್ನ ದಿಕ್ಕೊಂಡು ದಯವಿದ್ದು ಒಂಜಿ ರಸ್ತೆ ಕಾಂಕ್ರೀಟ್ ರಸ್ತೆ ಮಾಡ್ತದೆ ಎಂಕ್ಲಿಗೆ ದಯ ಕೊರ್ಲೆ ದಯ ಗೊತ್ತ ಪ್ರತಿ ವರ್ಷ ಸಮಸ್ಯೆ ಆವಂದೇ ಇಪ್ಪುಂಡು ಒಂಜಿ ಆಕ್ಸಿಡೆಂಟ್ ಲಾ ಒಂದಿಪ್ಪುಂಡು ಏತೋ ಜನ ಬೂಡುವರು ಪೊಂಜೋನಕ್ಕಳು ಪೊನ್ನುಲು ಏ ಮುರಣಿಂದ ಬಾಳೆ ಬೂಡ್ದು ಮೂಲು ಅಂಚಿತ ಒಂಜಿ ಒಂದು ಸಮಸ್ಯೆ ಗಮನ ಕೊರೊಂದು ಎಂಕಲ್ನ ಅದು ಆಯ್ನತ್ ಬೇಗ ಒಂಜಿ ಇನ್ನೊಂಜಿ ರೋಡ್ ಒಂಜಿ ಎಂಕಲಿಗೆ ಸಾರ್ವಜನಿಕರಿಗೆ ಸಮ ಮಲ್ತ್ ಕೊರ್ಲಿ.
ऐसा लग रहा है जैसे कि हम लोग बॉम्बे में भी देखते हैं बहुत ज़्यादा, लेकिन यहाँ पे समस्या तो इधर तो कितना पब्लिक नहीं है बॉम्बे के जैसा, लेकिन यहाँ के रोड अच्छे होना मांगता है क्योंकि यहाँ के लोग ज़्यादा वोट करते हैं और उसके बावजूद ये रोड का ऐसा हर जगह रोड के अंदर बहुत ज़्यादा बड़े बड़े खड्डे हैं, ये ऐसा नहीं होना चाहिए।
ಹೊಂಡಗಳಿಂದ ನಮಗೆ ಜನರಿಗೆ ನಡ್ಕೊಂಡು ಹೋಗುವವರಿಗೆ ಸಹ ಭಾರಿ ತೊಂದರೆ. ನಮ್ಮ ಜೀವ ನಮ್ಮ ಕೈಯಲ್ಲಿ ಇಲ್ಲದ ಹಾಗೆ ಭಾರಿ ಕಷ್ಟ ನಮ್ಗೆ.
ನೀವು ಇಲ್ಲಿಯ ಸ್ಥಳೀಯ ನಿವಾಸಿಯ?
ನಾವು ಇಲ್ಲೇ ಇದ್ದೇವೆ. ಇದು ಸುಧೀಂದ್ರ ಟ್ರೆಂಡ್ಸ್ ಎಂದು.
ನೀವು ಈಗ ಇದು ಸಮಸ್ಯೆಗಳು ಪ್ರಾರಂಭ ಆಗಿ ಎಷ್ಟು ಟೈಮ್ ಆಯ್ತು ಸರ್?
ಇದೊಂದು 3-4 ತಿಂಗಳಾಯ್ತು.
3-4 ತಿಂಗಳಾಗಿ
ಹೌದು, ಮಳೆ ಬಂದ ಮೇಲೆ ಜಾಸ್ತಿ ಆಯ್ತು ಇದು. ಸುರಿಗೆ ಸ್ವಲ್ಪ ಸ್ವಲ್ಪ ಇತ್ತು, ಅದು ಮಳೆ ಬಂದ ಕೂಡಲೇ ಅದು ಎದ್ದು ಹೋಗ್ತದೆ. ಅದು ತೆಳ್ಳಗೆ ಡಾಮರ್ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ. ಹೋದ್ ಸರ್ತಿ ಹಾಕಿದ್ದಾರೆ, ಹಾಕ್ಲಿಲ್ಲ ಅಂದಿಲ್ಲ, ಆದ್ರೆ ಸರಿಯಾಗಿ ದಪ್ಪ ಹಾಕಿದ್ರೆ ಏನು ತೊಂದರೆ ಆಗ್ತಿರ್ಲಿಲ್ಲ. ನೀನ್ ಈಗ ಈ ಹೊಂಡದಲ್ಲಿದ್ರೆ ಅವ್ರ ವೆಹಿಕಲ್ನವ್ರು ಹೋದ್ರೆ ನಮ್ಗೆ ಮೈಗೆಲ್ಲ ನೀರು ರಟ್ಟುತ್ತದೆ. ನಾವು ಒಳ್ಳೆ ಬಟ್ಟೆ ಹಾಕುವ ಹೋಗುವವರಿಗೆ ಒಂದು ಇದೇ ಆಗ್ತದೆ, ತೊಂದರೆ ಆಗ್ತದೆ.
ಈ ಮುಖೇನವಾಗಿ ಸರ್ ನಮ್ಮ ಒಂದು ಚಾನೆಲ್ ಮುಖಾಂತರವಾಗಿ ಅಧಿಕಾರಿಗಳಿಗೆ ಅಥವಾ ಇಲಾಖೆಗಳಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಇಲಾಖೆಯವ್ರು ಮಾಡಿಕೊಟ್ರೆ ಭಾರಿ ಒಳ್ಳೇದೆಂದು. ಹಾಗೆ
ಪರಿಹಾರಕ್ಕಾಗಿ ಕೋರಿ ಪುರಸಭೆ ಅಧ್ಯಕ್ಷರು ಮುಖ್ಯಾಧಿಕಾರಿಯ ಬಳಿ ಹೋದಾಗ ಅವರು ಪರಿಹಾರದ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ನೋಡಿ. ಕಾರ್ಕಳದ ಪ್ರತಿಯೊಂದು ಭಾಗದಲ್ಲಿ ಕೂಡ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂತ ಹೇಳಿದ್ರೆ ಪ್ರತಿನಿತ್ಯ ಅಪಘಾತ ಪ್ರಕರಣಗಳು ಕೂಡ ಹೆಚ್ಚಾಗ್ತಾನೆ ಇದೆ. ಜನರು ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸೋ ಜೊತೆಗೆ ಪುರಸಭೆಗೆ ಕೂಡ ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ. ಈಗಷ್ಟೇ ನಾವು ಮಾತಾಡ್ಕೊಂಡು ಬಂದ್ವಿ. ಸೊ ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಮ್ಯಾಮ್?
ಈ ಸಲದು ಮಳೆ ವಿಪರೀತ ಮಳೆ, ನಿಮ್ಗೂ ಗೊತ್ತಿರ್ಬೋದು. ಇಷ್ಟ ತನಕ ಈ ತರದ ಮಳೆ ಬರಲಿಲ್ಲ ಈ ಕಾರ್ಕಳದಲ್ಲಿ ಅಂತ ಅಂದ್ಕೊಳ್ತೇನೆ ನಾನು. ಅಂತ ಮಳೆ ಬಂದ ಕಾರಣ ಮೇನ್ ಪ್ರಾಬ್ಲಮ್ ಅದಾಗಿದೆ. ಇನ್ನೊಂದು KWSನವರು ಒಳ ಇದು ನೀರಾವರಿದು ಇದಕ್ಕೆ ಪೈಪ್ ಲೈನ್ ಅಳವಡಿಸೋದಕ್ಕೆ ಹಗ್ದಿಟ್ಟಿದ್ದಾರೆ, ಅಲ್ಲಲ್ಲೇ ಹಗ್ದಿಟ್ಟಿದ್ದಾರೆ. ಅವರು ಚರಂಡಿಗಳನ್ನ ಕ್ಲೀನ್ ಮಾಡ್ಬೇಕು ಹೇಳಿದ್ರು ಮಾಡಿರ್ಲಿಲ್ಲ, ಅದು ಮತ್ತೊಂದು ಕಾರಣ. ಮತ್ತೆ ಈಗಾಗಲೇ ಗುಂಡಿಗಳು, ನಾವು ಮಳೆಗಾಲ ಬೇಗ ಪ್ರಾರಂಭ ಆಗಿದೆ, ನಿಮ್ಗೆ ಗೊತ್ತಿದ್ದಾಗೆ ಈ ಸಲ ಬೇಗ ಪ್ರಾರಂಭ ಆಗಿದೆ. ಹಾಗಾಗಿ ನಮಗೆ ಪ್ಯಾಚ್ ವರ್ಕ್ಗಳನ್ನು ಪೂರ್ತಿ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ. ಈಗ ನಾವು ಸ್ವಲ್ಪ ಮಳೆ ಬಿಟ್ಟ ಕೂಡಲೇ ನಾವು ಈಗ ಪ್ಯಾಚ್ ವರ್ಕ್ಗಳನ್ನು ಮಾಡಿ ಒಂದು ಅಥವಾ ಲಿಕ್ವಿಡ್ ಮಿಕ್ಸ್ ಏನಾದರೂ ಒಂದು ಮಾಡಿ ಅದನ್ನು ಟೆಂಪ್ರರಿಯಾಗಿ ಮಾಡ್ತೇವೆ. ಮತ್ತೆ ಟ್ರೆಂಡ್ಸ್ ಹತ್ರ ಇಲ್ಲಿ ಸ್ವಲ್ಪ ಜಾಸ್ತಿ ಹೊಂಡಗಳು ಬಿದ್ದಿವೆ. ಆದ ಕಾರಣ ಅದಕ್ಕೆ ಕೂಡ ಮೊನ್ನೆ ಕೌನ್ಸಿಲ್ ಮೀಟಿಂಗ್ ಅಲ್ಲಿ ನಿರ್ಣಯ ಮಾಡ್ಕೊಂಡಿದ್ದೇವೆ, ಇಂಟರ್ಲಾಕ್ ಹಾಕುದಾ ಅಥವಾ ಕಾಂಕ್ರೀಟ್ ಮಾಡೋದು ಅಂತೇಳಿ ಆ ರೀತಿ ಇದು ಮಾಡಿದ್ದೇವೆ. ಈಗ ಮಳೆ ಬಿಟ್ಟ ಕೂಡಲೇ ತಕ್ಷಣ ಕ್ರಮ ಕೈಗೊಳ್ತೇವೆ. ಸ್ವಲ್ಪ ಮಳೆ ಕಡಿಮೆ ಆದ್ರೆ ಅಲ್ಲಿಗೆ ವ್ಯವಸ್ಥೆಯನ್ನು ಮಾಡ್ಕೊಳ್ತೇವೆ.
ಈಗ ಸಾಮಾನ್ಯವಾಗಿ ಹೇಳೋದಾದ್ರೆ ಈಗ ಜನಸಾಮಾನ್ಯರಿಗೆ ಕೂಡ ನಿಜವಾಗಿಯೂ ಯಾವ ರೀತಿಯ ತೊಂದರೆಗಳು ಆಗ್ತಾ ಇದೆ, ಯಾವ್ದ್ರಿಂದಾಗಿ ಈ ಒಂದು ಪ್ರಗತಿ ಕಾರ್ಯಗಳು ಏನು ಅಲ್ಲೇ ಬಾಕಿ ಉಳಿತಾ ಉಂಟು ಅನ್ನುವಂತ ಒಂದು ದ್ವಂದ್ವಗಳಿರ್ತದೆ.
ಹೌದು.
ಸೊ ಅದಕ್ಕೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಮೇನ್ ಕಾರಣ ಮಳೆ. ಮಳೆಯಲ್ಲಿ ನಮ್ಗೆ ಏನು, ನಮಗೂ ಏನು ಮಾಡ್ಲಿಕ್ಕೆ ಆಗಲ್ಲ, ಮಾಡ್ಬೇಕಂತ ನಾವು ನೋಡ್ತಾ ಹೌದು ಹೌದೌದು.
ಅದು ಹೌದು. ಈಗ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಮಳೆ ಹೌದು. ಈಗ ಮಳೆಗೆ ಮುಂಚಿತವಾಗಿ ನಿಮ್ಮ ಪೂರ್ವ ಯೋಜಿತ ಯೋಜನೆಗಳು ಏನಾದ್ರೂ ಆಗ್ಲಿಲ್ವಾ ಅಂತ?
ಪೂರ್ವಯೋಜಿತ ಅಂತ ಹೇಳಿದ್ರೆ ಅಲ್ಲಲ್ಲ, ಅದು ನಮ್ಗೆ ಅಪ್ರೂವಲ್ ಎಲ್ಲ ಸಿಕ್ಕಿ ಪ್ಯಾಚ್ ವರ್ಕ್ ಮಾಡ್ಬೇಕಾದ್ರೆ ತುಂಬಾ ಲೇಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸ್ಟಾರ್ಟ್ ಮಾಡುವಷ್ಟರಲ್ಲಿ ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ ಮಳೆ ಸ್ಟಾರ್ಟ್ ಆಗಿದೆ. ಈ ಸಲ ಮಳೆ ಬೇಗ ಬಂದ ಕಾರಣ ಹಾಗೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಸ್ವಲ್ಪ ಮಳೆ ಮುಗ್ದ ಕೂಡಲೇ ನಾವು ಅದನ್ನು ಸರಿ ಮಾಡ್ತೇವೆ, ತಾತ್ಕಾಲಿಕವಾಗಿ ಮಾಡ್ತೇವೆ.
ಓಕೆ, ತಾತ್ಕಾಲಿಕವಾಗಿ ಅಲ್ಲಿ ಇದು ಮಾಡ್ತೀರಿ.
ಮತ್ತೆ ಮುಂದಕ್ಕೆ ನೋಡ್ತೇವೆ ಯಾವಾಗ.
ಹ್ಮ್ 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 ಈ ಮುಖ್ಯವಾಗಿ ಹಾಗಾದ್ರೆ ಜನರಿಗೆ ಭರವಸೆಯನ್ನ ಕೊಡ್ತೀರಾ ಮ್ಯಾಮ್, ಆದಷ್ಟು ಬೇಗ ಅಲ್ಲಿ?
ಖಂಡಿತ ಖಂಡಿತ, ಮಳೆ ಕಡಿಮೆ ಆದ್ರೆ ಖಂಡಿತ ಮಾಡ್ತೇವೆ.
ಸರ್, ಈಗ ಮಳೆಗಾಲ ಆಗಿದೆ. ಕಾರ್ಕಳದಲ್ಲಿ ಎಲ್ಲಾ ಕಡೆಯಲ್ಲಿ ಕೂಡ ರಸ್ತೆಯ ಒಂದು ಸಂಪೂರ್ಣವಾದಂತಹ ಚಿತ್ರಣ ಬದಲಾಗಿದೆ, ಸಂಪೂರ್ಣವಾಗಿ ಹದಗೆಟ್ಟಿದೆ. ಸೊ ವಾಹನ ಚಲಾಯಿಸುವಂತಹ ಪ್ರಯಾಣಿಕರಾಗಿರ್ಬೋದು ಅಥವಾ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಂತಹ ಜನರು ಇರ್ಬೋದು, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನೀವು ಏನ್ ಹೇಳ್ತೀರಾ ಸರ್, ನಿಮ್ಮ ರಿಯಾಕ್ಷನ್ ಏನು ಅಂತ?
ಮೇಡಮ್, ಈಗಾಗಲೇ ರಸ್ತೆಗಳು ವಿಪರೀತ ಮಳೆಯಿಂದ ಕೊಚ್ಚಿ ಹೋಗಿದೆ, ಸಾಧಾರಣ ಎಲ್ಲ ಹಾಳಾಗಿದೆ.
ಹ್ಮ್ ಹ್ಮ್
ಈ ಸಲ ಕಾರ್ಕಳದ ಮಾತ್ರ ಅಲ್ಲ, ಅದು ಉಡುಪಿ ಡಿಸ್ಟಿಕ್ ಅಲ್ಲಿ ಅತಿ ಅಧಿಕ ಮಳೆ ಆಗಿದೆ.
ಹ್ಮ್ ಹ್ಮ್
ಆದ್ರೂ ಇಲ್ಲಿ ಕಾರ್ಕಳ ಇದರಲ್ಲಿ ಹಲವಾರು ರಸ್ತೆಗಳು ಹೊಂಡಗಳು ಆಗಿದೆ.
ಹ್ಮ್
ಅದಂದ್ರೆ ನೀರಿನ ಸರಾಗವಾಗಿ ಹೋಗುವ ಸ್ವಲ್ಪ ಚರಂಡಿ ಸ್ವಲ್ಪ ಪ್ರಾಬ್ಲಮ್ ಉಂಟು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಸಲ ಬೇಗ ಅಂದ್ರೆ ಮೇ ತಿಂಗಳಲ್ಲೇ ಮಳೆಗಾಲ ಪ್ರಾರಂಭ ಆದ್ರಿಂದ ನಮಗೆ ಸ್ವಲ್ಪ ಇದು ರಸ್ತೆ ಪ್ಯಾಚ್ ವರ್ಕ್ ಮಾಡ್ಲಿಕ್ಕೆ ಸ್ವಲ್ಪ ತೊಂದರೆ ಆಗಿದೆ.
ಹೌದು. ಹ್ಮ್ ಓಕೆ, ಈಗ ಸರ್ ಇದು ಸಮಸ್ಯೆ ಮೊದಲಿದ್ದಲ್ಲ ಮತ್ತು ಹೊಸತಲ್ಲ. ಪ್ರತಿ ವರ್ಷದ ಮಳೆಗಾಲದ ಸೀಸನ್ ಅಲ್ಲಿ ಕೂಡ ಇಂತಹ ಸಮಸ್ಯೆಯನ್ನು ಜನರು ಎದುರಿಸ್ತಾನೆ ಇರ್ತಾರೆ. ಹಾಗಾದ್ರೆ ಈ ಒಂದು ಮಳೆಗಾಲ ಸಮೀಪಿಸುವಕ್ಕಿಂತ ಮುಂಚಿತವಾಗಿ ಏನಾದ್ರೂ ಒಂದು ಪೂರ್ವ ಯೋಜನೆಗಳು ಅಥವಾ ಪೂರ್ವ ತಯಾರಿಗಳು ನಿಮ್ಮ ಕಡೆಯಿಂದ ಆಗ್ಲಿಲ್ವಾ ಸರ್, ಪುರಸಭೆಯಿಂದ ಅಂತ?
ಮೇಡಮ್, ಎಲ್ಲಾ ರೀತಿಯ ತಯಾರಿಗಳಾಗಿದೆ. ಆದರೆ ಮೇ 10ಕ್ಕೇನೆ ಮಳೆ ಪ್ರಾರಂಭ ಆದ್ರಿಂದ ನಮ್ಗೆ ಈ ಡಾಮರೀಕರಣ ಮಾಡ್ಲಿಕ್ಕೆ ಆಗ್ಲಿಲ್ಲ, ಮಳೆ ಬರೋದ್ರಿಂದ ಬಂದಿದ್ರಿಂದ ಆಗ್ಲಿಲ್ಲ ಮೇಡಮ್.
ಹ್ಮ್ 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 ಓಕೆ, ಈಗ ಹೊಂಡ ಗುಂಡಿಗಳೆಲ್ಲ ಸೃಷ್ಟಿಯಾಗಿದೆ ಸರ್, ಅನೇಕ ರೀತಿಯ ಅಪಘಾತ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ. ಒಂದು ಮೂರು ಕಡೆಯಿಂದ ಬರುವಂತ ಒಂದು ಸಂಧಿಸುವಂತಹ ರಸ್ತೆ ಅದು. ಸೊ ಇದಕ್ಕೆ ತಾತ್ಕಾಲಿಕವಾದಂತಹ ಪರಿಹಾರ ಏನಾದ್ರೂ ಈ ನಿಟ್ಟಿನಲ್ಲಿ ನಿಮ್ಮ ಪುರಸಭೆಯ ವತಿಯಿಂದ ಏನಾದ್ರೂ ಆಗಬಹುದಾ ಅಂತ?
ಮೇಡಮ್, ನಾವು ಈಗ ಪ್ರತಿ ಸಲ ಕೂಡ ಪ್ರತಿದಿನ ಅಂತ ಹೇಳ್ಬೋದು.
ಹ್ಮ್
ಯಾಕಂತ ಹೇಳಿದ್ರೆ ನಿರಂತರವಾಗಿ ಹೊಂಡವನ್ನು ಮುಚ್ತಾ ಇದ್ದೇವೆ, ಕಲ್ಲುಗಳಾಕಿ ಅದನ್ನು ತಕ್ಕ ಮಟ್ಟಿಗೆ ಮಾಡ್ತೇವೆ.
ಹ್ಮ್ ಹ್ಮ್
ಆದ್ರೆ ಈಗ ಡಾಮರೀಕರಣ ಮಾಡ್ಲಿಕ್ಕೆ ಈ ಮಳೆಯಿಂದ, ವಿಪರೀತ ಮಳೆಯಿಂದ ಆಗುದಿಲ್ಲ.
ಹ್ಮ್
ಆದ್ರೆ ನಾವು ತಕ್ಷಣ ಅದಕ್ಕೆ ಈಗ ವೆಟ್ ಮಿಕ್ಸ್ ಹಾಕಿ ಮಾಡ್ತೇವೆ.
ಹ್ಮ್
ಮತ್ತೆ ಈಗಾಗಲೇ ನಾವು ಅದನ್ನು ಯಾವ ರಸ್ತೆಗಳು ಹಾಳಾಗಿದೆ ಇರ್ಬೋದು, ಇದು ನಮ್ಮ ಮಂಗಳೂರು ರಸ್ತೆ ಆಗಿರ್ಬೋದು, ಫ್ರೆಂಡ್ಸ್ ಹತ್ರ ಇರ್ಬೋದು, ಮತ್ತೆ ಕೆಲವೊಂದು ರಸ್ತೆ ಅತಿ ಹೆಚ್ಚಾಗಿ ಎಲ್ಲಿ ಹೋಗಿದೆ ಅಲ್ಲಿ ಈಗಾಗಲೇ ನಾವು ಅದಕ್ಕೆ ಶಾಶ್ವತ ಕಾಮಗಾರಿ ಮಾಡ್ಲಿಕ್ಕೆ ತಯಾರಿಯನ್ನು ಕೂಡ ಮಾಡ್ತಿದ್ದೇವೆ ಮೇಡಮ್.
ಹ್ಮ್ ಓಕೆ, ಅಂದ್ರೆ ಈಗ ಜನರು ಏನು ಅಂತ ಹೇಳಿದ್ರೆ ಅವರು ಪ್ರತಿನಿತ್ಯ ಅನುಭವಿಸುವಂತಹ ಕಷ್ಟವನ್ನ ವ್ಯಕ್ತಪಡಿಸ್ತಾರೆ. ಮಾಧ್ಯಮಕ್ಕೆ ಕೂಡ ಅದೇ ರೀತಿಯಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಜನರೇನು ಹೇಳುದಂದ್ರೆ ಪುರಸಭೆ ಅದರಲ್ಲಿ ನಿರ್ಲಕ್ಷ್ಯ ಧೋರಣೆಯನ್ನ ವಹಿಸ್ತಾ ಇದೆ ಅಂತ. ಆದ್ರೆ ಈಗ ನೀವು ಹೇಳ್ತಾ ಇದ್ದೀರಿ ಇದಕ್ಕೆ ಕ್ರಮವನ್ನ ವಹಿಸ್ತಾ ಇದ್ದೇವೆ ಅಂತ. ಸೊ ನಿಮ್ಮಲ್ಲಿ ಏನೆಲ್ಲ ಒಂದು ಪ್ರಕ್ರಿಯೆಗಳು ಅಥವಾ ಹಂತ ಹಂತವಾಗಿ ನಡೀತದೆ, ಅದು ಜನಸಾಮಾನ್ಯನಿಗೆ ತಲುಪೋದಿಲ್ಲ, ಸೊ ಅಥವಾ ಅರ್ಥ ಕೂಡ ಆಗ್ಲಿಕ್ಕಿಲ್ಲ. ಸೊ ಆ ನಿಟ್ಟಿನಲ್ಲಿ ನೀವು ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ? ಈಗ ನೀವು ತಕ್ಷಣವಾಗಿ ಜಾರಿಗೊಳಿಸ್ತೇವೆ ಅಥವಾ ಪರಿಹಾರವನ್ನ ನೀವು ಮಾಡ್ತೇವೆ ಅಂತ ಹೇಳ್ತಾ ಇದ್ದೀರಿ, ಯಾವಾಗ ಈ ಒಂದು ಕಾರ್ಯಗಳು ಪ್ರಾರಂಭ ಆಗಬಹುದು ಅಂತ?
ಮೇಡಮ್, ಮಳೆ ಬಿಟ್ಟರೆ ನಾವು ಕೂಡಲೇ ಅದಕ್ಕೆ ಸ್ಪಂದನೆ ಕೊಡ್ತೇವೆ. ಯಾಕಂದ್ರೆ ನಾವು ಈಗಾಗಲೇ ವೆಟ್ ಮಿಕ್ಸ್ ಕಾಂಟ್ರಾಕ್ಟ್ ಅವ್ರಿಗೆ ಹೇಳಿದ್ದೇವೆ, ವೆಟ್ ಮಿಕ್ಸ್ ಹಾಕಿ ರೋಲ್ ಮಾಡ್ತೇವೆ. ಮತ್ತೆ ಅತಿ ಹೆಚ್ಚಾಗಿ ನಮ್ದು ಈ ಪುರಸಭೆ ರಸ್ತೆ ಅಂತ ಆದ್ರೂ ಕೂಡ ಅತಿ ಹೆಚ್ಚು ಈ ಜಲ್ ಜೀವನ್ ಮಿಷನ್ ಇದ್ರಿಂದ ಅಮೃತ ಅಲ್ಲಿ ನಮ್ಗೆ ರಸ್ತೆ ಪೈಪ್ ಲೈನ್ ಕಾಮಗಾರಿ ಮಾಡಿದ್ರಿಂದ ಅಲ್ಲೆಲ್ಲ ತುಂಬಾ ಹದಗೆಟ್ಟಿದೆ ಮೇಡಮ್. ಅದನ್ನು ಕೂಡ ಆ ರಸ್ತೆ ಎಲ್ಲಿ ಹದಗೆಟ್ಟಿದೆ ಅದಕ್ಕೆ ಈಗಾಗಲೇ ರಸ್ತೆ ಎಲ್ಲಿ ಅಗ್ದಿದ್ದಾರೆ ಅದಕ್ಕೆಲ್ಲ ದುಡ್ಡನ್ನು ನಿಯೋಗಿಸಿದ್ದಾರೆ. ಅದನ್ನು ಕೂಡಲೇ ಅಕ್ಟೋಬರ್ ತಿಂಗಳ ನಂತರ ಅದು ಕೂಡ ಶಾಶ್ವತ ಕಾಮಗಾರಿ ಆಗ್ತದೆ ಮೇಡಮ್. ರಸ್ತೆ ಎಲ್ಲ ಡಾಮರೀಕರಣ ಆಗ್ತದೆ ಮೇಡಮ್.
ನೋಡಿದ್ರಲ್ವಾ ವೀಕ್ಷಕರೇ, ವಾಹನ ಸವಾರರು ಪ್ರಯಾಣಿಕರು ಎದುರಿಸುವ ಸಂಕಷ್ಟಗಳೆಷ್ಟು ಗಂಭೀರವಾಗಿದೆ ಅಂತ ಪುರಸಭೆ ನಮಗೆ ಮಾತು ನೀಡಿದೆ. ಶೀಘ್ರದಲ್ಲೇ ದುರಸ್ತಿಗೊಳಿಸಿಕೊಡ್ತೇವೆ ಅಂತ ಜನಪ್ರತಿನಿಧಿಗಳ ಅಧಿಕಾರಿಗಳ ಭರವಸೆಯನ್ನ ನಾವು ನಂಬ್ತೇವೆ. ಅಧಿಕಾರಿಗಳು ಕೊಟ್ಟ ಮಾತು ಈಡೇರಿಸದೇ ಇದ್ರೆ ಭರವಸೆ ಈಡೇರುವ ತನಕ ಕರಾವಳಿ ನಾಡಿಯಂತೂ ವಿರಮಿಸೋದಿಲ್ಲ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.